ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಮಾದೇವ್.
ಮಾದೇವರ, ಎಲ್ಲಿಂದ ಬರ್ತಾ ಇರೋದು?
ಡಿ ಅಳಸಳ್ಳಿಯಿಂದ ಸರ್.
ಯಾವ ತಾಲೂಕು ಬರುತ್ತೆ?
ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಸರ್, ಏನನ್ಸ್ತದೆ ಜಾತ್ರೆ ನಿಮಗೆ?
ಜಾತ್ರೆ ಉತ್ತಮವಾಗಿ ನಡೀತಾ ಇದೆ ಅಂತ ಅನಿಸುತ್ತೆ ಸರ್.
ಉತ್ತಮವಾಗಿ ನಡೀತದೆ.
ಹಾಂ ಸರ್.
ಈಗ ನೀವು ಸೆಲೆಕ್ಷನ್ಗೆ ಬಂದಿರೋದಾ?
ಹೌದು ಸರ್.
ಏನೆಲ್ಲಾಗಿದೆ ಇದಕ್ಕೆ?
ಇದು ಕಡೆಯಲ್ಲೂ ಸರ್.
ಕಡೆ ಎಲ್ಲ. ನಮ್ಮ ಕಡೆಯಿಂದ ಆಲ್ ಬೆಸ್ಟ್ ಹೇಳ್ತಾ ಇದ್ದೀನಿ.
Okay sir.
Price ಬರಲಿ.
ಬೈದು ಸರ್.
ಏನು ಗೇಮ್ ಐತಾ, ಶೋಕ್ ಐತಾ ಸರ್ ಇದು?
ಎರಡಕ್ಕೂ ಆಯ್ತು ಸರ್.
ಎರಡಕ್ಕೂ ಒಟ್ನಲ್ಲಿ ಮಾಡ್ತಾ ಇದ್ದೀರಾ, ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಓಕೆ ಸರ್. ಹೌದು ಸರ್. ಹಾಂ, ಕೆಲಸ ಉಳುಮೆ ಗಾಡಿ ಕೆಲಸ.
ಈಗ ರೇಟ್ ಅಂದರೆ ಏನು ಹೇಳ್ತಿದ್ರೆ ಸರ್?
ಸರ್, ನಮ್ಮ ತಗೊಂಡಿರೋದು ಮೂರು ಅರವತ್ತು.
ಹಾಂ, ಈಗ ಎಷ್ಟಕ್ಕೆ ಬಿಡ್ತೀರಾ?
ಹ್ಞೂ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಹೌದಾ, ಓಕೆ ಓಕೆ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹ್ಞೂ nine five three five three two four nine eight seven.
Okay okay, thank you.
Okay sir.
ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಸಾಗರ್.
ಸಾಗರ್. ಎಲ್ಲಿಂದ ಬರ್ತಾ ಇರೋದು ಸಾಗರ್?
ನಾವು ಅರಕೆರೆ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಅರಕೆರೆ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ಎಷ್ಟು ಜನ ವಾಯ್ಸ್ ನಿಮ್ಮದು?
ಹ್ಞೂ
ಜೋರಾಗಿ ಮಾತಾಡ್ಬೇಕಲ್ವಾ? ಏನು ಓದ್ತಾ ಇದ್ದೀರಾ?
S L C.
S L C. ಯಾಕೆ ನಿಮ್ಗೆ ಎಸ್ ಎಲ್ ಸಿ ಓದ್ತಾ ಇದ್ದೀರಲ್ವಾ, ಸ್ಕೂಲು ಕಾಲೇಜ್ ಅಂತ ಇರೋದು ಬಿಟ್ಬಿಟ್ಟು ಯಾಕೆ ಇದೆಲ್ಲ ಮಾಡ್ತಾ ಇದ್ದೀರಾ?
ಜಾತ್ರೆಗೆ ಬಂದಿದ್ದೀವಿ ಸರ್.
ಜಾತ್ರೆಗೆ ಬಂದಿದ್ದೀರಾ? ನಿಮ್ಗೆ ಇಷ್ಟನಾ ಇದೆಲ್ಲ?
ಹ್ಞೂ.
ಹಾ, ಹಸು ಸಾಕೋದೆಲ್ಲ ಇಷ್ಟನಾ?
Yes sir.
ಏನೆಲ್ಲಾಗಿದೆ?
ಇನ್ನೂ ಅಲ್ಲಾಗಿಲ್ಲ ಸರ್.
ಹಾಲಲ್ಲ. ಎಷ್ಟು ತಿಂಗಳು ಇದಕ್ಕೆ?
ಒಂದು ವರ್ಷ.
ಒಂದು ವರ್ಷದ ಮೇಲೆ ಒಂದೆರಡು ಮೂರು ತಿಂಗಳ?
ಹ್ಞೂ.
ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ?
ಮೂರುವರೆ ಲಕ್ಷ ಹೇಳ್ತಿದ್ದೀವಿ.
ಮೂರುವರೆ ಲಕ್ಷ. ಏನು ಹಾಕ್ತೀರಾ ಮೇವು?
ಒಣಹುಲ್ಲು ಜಾತ್ರೆಗೆ ಬಂದಾಗ ಅಳ್ಜೋಳು ನುಚ್ಚು, ಅಕ್ಕಿ ನುಚ್ಚು, ರವೆ ಎಲ್ಲ ಮನೇಲಿ ಗಂಜಿ ಕಾಯಿಸ್ತೀವಿ, ಗಂಜಿ ಕುಡಿಸ್ತೀವಿ.
ಹಾಂ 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 ಓಕೆ. ಈಗ ನಿಮ್ಮ ತಂದೆ ಜೊತೆ ಬಂದಿರೋದಾ?
ಹ್ಞೂ.
ಈಗ ನಿಮ್ಮ ತಂದೆಯವ್ರು ಇಲ್ದಿರೋದಕ್ಕೆ ನೀವು ನೋಡ್ಕೋತಾ ಇರೋದಾ? ಹಾಂ ಹಾಂ, ಅಲ್ಲಿದ್ದಾರ, ಕೂತಿದ್ದಾರಾ?
ತಂದೆಯವ್ರು ಅವರೇ ಅಲ್ಲೇ ಕುಂತವ್ರೆ.
ನೀವು ಜಾಸ್ತಿ ನೋಡ್ಕೊಳ್ಳೋದಾ ಇದು?
ಹ್ಞೂ.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ? Phone number?
Nine seven four two five one nine three two five.
ಹ್ಞೂ ಹಾಂ, Okay, thank you.
ನಮಸ್ಕಾರ.
ಗೌಡ್ರ ನಮಸ್ಕಾರ.
ನಾವು ಹಳ್ಳಿಕೆರೆ ಓರಿ ಕರಿಯಪ್ಪನವರು, ಹುಣಸೂರು ತಾಲೂಕು, ಬಿಳಿಕೆರೆ ಹೋಬಳಿ, ಗಾಗನಹಳ್ಳಿ ಪೋಸ್ಟು, ಹಳ್ಳಿಕೆರೆ ಗ್ರಾಮ.
ಹಾಂ ಹಾಂ ಹಾಂ. ಸೊ ನಿಮ್ಮದು ಬೀಚ್ ದೋರಿ ತಗೊಂಡು ಬಂದಿದ್ದೀರಾ ಅಂದರೆ ನೀವು ಕ್ರಾಸಿಂಗ್ ಎಲ್ಲ ಮಾಡಿಸ್ತಾ ಇರ್ತೀರಾ?
ಆ ಬೀಜದೋರಿ ತಂದು ಸರ್. ಎಲ್ಲ ಕ್ರಾಸಿಂಗ್ ಕೊಡ್ತಾವೆ ಸರ್.
ನಿಮ್ಮದು ಮೂಲತಃ ವೃತ್ತಿ ಬಂದ್ಬಿಟ್ಟಿದ್ದೇನೆ ಅಂದರೆ ಈಗ ನಿಮ್ಮ ಊರಲ್ಲಿ ಊರಿಗೆ ಕ್ರಾಸಿಂಗ್ ಮಾಡಿಸೋದೆಲ್ಲ ನೀವು ಮಾಡ್ಕೊಂಡು ನಿಮ್ಮ ಹತ್ರ ಇದೊಂದೇ ಕರ?
ಆ ಎಲ್ಲ ಕೊಡ್ತಾವೆ ಸರ್. ಆ ಎಲ್ಲ ಒಂದು ಇದೊಂದೇ ಕರ ಇರೋದು ಸರ್. ಇದೊಂದೇ ಕರ ನಮ್ಮ ತಾತ ಅವ್ರ ತಾತಿಂದ ಕಟ್ಟಿರೋದು ನಾವು.
ಹೌದಾ? ಅಂದರೆ ಮೂಲತಃ ನಿಮ್ಮ ಫ್ಯಾಮಿಲಿ ಎಲ್ಲ ಇದೇ ಕರ.
ಆ ಇದೆ ಇದೆ.
ಸರ್, ಈಗ ಏನು ಹೆಸರು ಇದಕ್ಕೆ?
ಇದಕ್ಕೆ ಚಿಕ್ಕೃಷ್ಣ ಅಂತ ಕಟ್ಟಿ ಸರ್.
ಕೃಷ್ಣ.
ಹಾ,
ಓಕೆ, ಈಗ ಕೃಷ್ಣನ್ಗೆ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಅಲ್ಲ ಅಲ್ಲಲ್ಲೂ ಸರ್, ಹಾಲಲ್ಲಿನ ಬೀಜದ ಕರ.
ಹಾಲಲ್ಲ, ಹಾಲಲ್ಲೇ ಇದು ಬೀಜದ ಕರ ಮಾಡ್ಬಿಟ್ಟಿದೆ.
ಹಾ ಹಾ ಮಾಡಿಸ್ತಾವೆ ಸರ್.
ಕ್ರಾಸಿಂಗ್ ಮಾಡಿಸ್ತಾ ಇದ್ದೀರಾ? ಏನು ಚಾರ್ಜ್ ಮಾಡ್ತಾ ಇದ್ದೀರಾ ಸರ್?
ನಾವು ಐನೂರು ರೂಪಾಯಿ ಮಾಡಿ ಸರ್ ಹಳ್ಳಿಲಿ.
ಐನೂರು ರೂಪಾಯಿ. ಹಳ್ಳಿಲಿ ಐನೂರು ರೂಪಾಯಿ ಮಾಡಿದಾರೆ.
ಐನೂರು ಸಾ.
ಮೇವು ಏನೆಲ್ಲ ಹಾಕ್ತಾ ಇದ್ದೀರಾ ಸರ್?
ಉಳ್ಳಿನ ಚೋರು ಹಬ್ಬು ಸಾ, ಬೆಣಸಿ ರವೆ ಗಂಜಿ, ತುಪ್ಪ, ಹಾಲು, ಮೊಟ್ಟೆ ಇಷ್ಟು ಬೀಳ್ತಾ ಇದೆ ಸರ್.
ಹಾಂ ಹಾಂ ಓಕೆ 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 ಓಕೆ. ಡೈಲಿ ಎಷ್ಟು ಹಾಕ್ತೀರಾ ಸರ್ ಹಾಲು?
ಡೈಲಿ ಒಂದು ಒಂದು ಲೀಟ್ರ್ ಬೀಳ್ತಾ ಸರ್ ಸಾಯಂಕಾಲ.
ಒಂದು ಲೀಟ್ರ್ ಹಾಲು ಹಾಕ್ತೀರಾ? ಸ್ವಲ್ಪ ಸಾಧು ಇದೆ.
ಆ ಸಾಧು ಭಾರಿ ಭಾರಿ ಸಾಧು ಸರ್.
ಇಲ್ಲ, ನಾನು ಆ್ಯಕ್ಚುಲಿ ಮುಟ್ಟಿದ್ರೆ ಓಕೆ ಓಕೆ ನೋಡ್ತಾ ಇದ್ದೀನಿ, ಯಾಕಂದರೆ ಒಂದು ಸ್ವಲ್ಪ ಬೀಜದೋರಿ ಅಂದರೆ ಸ್ವಲ್ಪ ರ್ಯಾಶ್ ಇರುತ್ತೆ ಸರ್.
ಆ ಮಕ್ಕಳು ಮಕ್ಕಳು ಮರಿಯೆಲ್ಲ ಇಟ್ಕೋತವೆ. ಆ
ಸುಳಿ ಎಲ್ಲ ಕರೆಕ್ಟ್ ಆಗಿದೆಯಾ?
ಆ ಎಲ್ಲ ಎಲ್ಲ ಕರೆಕ್ಟ್ ಆಗದ ಸರ್. ನೋಡಿ ಸಾ, ಇಲ್ಲಿ ಇಲ್ಲಿದ್ರೆ ಮಸ್ಗು ಸುಳಿ ಬರ್ತದೆ, ನೋಡಿ, ಇಲ್ಲಿ ಇಲ್ಲಿದ್ರ ನಮ್ಮೂರ್ಗೆ ಸುಳಿ ಬರ್ತದೆ ನೋಡಿ, ಇಲ್ಲಿದ್ರ ಪಾತಾಳ ಸುಳಿ ಬರ್ತದೆ.
ಹಾಂ ಹಾಂ
ಈ ಕೀಲ್ ಬಿಟ್ರೆ ಇಲ್ಲಿದ್ರೆ ಸಮ್ಮಟ, ಅಲ್ಲಿದ್ರೆ ಕೀಲ್ ಸುಳಿ, ಹಿಂದೆ ಬಾಲ್ದಂಡ ಗಾಡಿ ಪರಕ್ ಸುಳಿ.
ಹಾಂ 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 ಒಟ್ಟಲ್ಲಿ ಯಾವುದು ಸುಳಿ ಏನೇ ಐದಿಲ್ಲ, ಎಲ್ಲ ಎಲ್ಲ ಶುದ್ಧವಾಗೈತೆ ಸರ್.
ಯಾವ್ದು ಇಲ್ಲ ಸರ್, ಯಾವ ಒಂದು ಒಂದು ಎಲ್ಲ ಸುದ್ದೋಗ ಸರ್.
ಇದೇನಾದ್ರು ಕೊಡೋದಿದ್ರೆ ಏನು ಹೇಳ್ತೀರಾ ರೇಟ್?
ಸರ್ ನಾವು ಏನೇ ಇದ್ರು ನಾವು ಈ ಒಂದ್ ನಾಲ್ಕು ವರ್ಷ ಕೊಡಲ್ಲ.
ಹಾಂ
ಈಗ ಅರ್ಜೆಂಟಾಗಿ ಕೊಡ್ತೀನಿ, ಐನಗುಡಿ ಪ್ರಶ್ನೆ ಪ್ರೈಜ್ ಆಯ್ತು, ಕೊಡ್ತೀವಿ ಅಂತ ನಮ್ಮ ಹುಡುಗ ಹೇಳಿತು.
ಹಾಂ ಹಾಂ ಹೌದಾ?
ಆರೂವರೆ ಲಕ್ಷ ಕೇಳಿದ್ರು ಸರ್.
ಓಕೆ, ಸದ್ಯಕ್ಕೆ ಕೊಡುವಂಥದ್ದೇನಿಲ್ಲ.
ನಾವು ಕೊಡಲ್ಲ.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ ಹೇಳ್ಬಿಡನಿ ರುದ್ರಿಂದ.
ಹಾಂ, nine five three five nine five zero nine five eight. Thank you sir. ನಮಸ್ಕಾರ, ತಮ್ಮ ಹೆಸರು?
ಓ ಹೇಳಿ ಸರ್. ಕುಮಾರ್ ಅಂತ ಸರ್.
ಕುಮಾರ್ ಅವರು ಎಲ್ಲಿಂದ ಬರ್ತಾ ಇರೋದು?
ನಾವು ಬನ್ನೂರ ಸರ್.
ಬನ್ನೂರು.
ಹ್ಞೂ,
ನಿಮ್ಮೂರಲ್ಲಿ ಜಾತ್ರೆ ನಡೀತಾ ಇದೆ, ದನಗಳ ದನಗಳ ಜಾತ್ರೆ, ಅದ್ದೂರಿ ಜಾತ್ರೆ.
ಅದ್ದೂರಿ ಜಾತ್ರೆ ಸರ್. ಹ್ಞೂ
ಸರ್, ಈಗ ಎಲ್ಲ ಹಳ್ಳಿ ಕಾರ್ ಕಟ್ಟಿದ್ದಾರೆ, ನೀವು ಎಚ್ ಎಫ್ ಕರ್ಕೊಂಡು ಬಂದಿದ್ರಾ?
ಹ್ಞೂ
ಏನ್ ವಿಶೇಷತೆ?
ನಮಗೆ ಇದು ಇದ್ರ ಕಾಯಸ್ ಜಾಸ್ತಿ ಸರ್.
ಹಾ, ಅಂದ್ರೆ ಈಗ ಮನೆಯಲ್ಲಿ ನೀವು ಎಚ್ ಎಫ್
ಹಾಂ, ಮ ಎಚ್ ಎಫ್ ಕರುಗಳು ವರ್ಷಕ್ಕೆ ಆಮೇಲೆ ಒಂದು ವರ್ಷಕ್ಕೆ ಒಂದು ಜೊತೆನಾರ ಬಂಡಿಗೂ ಕಟ್ತೀನಿ.
ಹಾ ಹಾ
ಫಲ ಅಲ್ಲಿ ಫಲ ಎಷ್ಟು ತಿಂಗಳಾಗಿದ್ರು ಫಲಕ್ಕೆ ಕಟ್ಟೆ ಕಟ್ತೀನಿ.
ಹಾ
ಇವ್ರ ಮೇಲೆ ನಾಟಿ ಕರಿಗಿಂತ ಇವ್ರ ಮೇಲೆ ಭಾರಿ ಕಾಯಸು ಸರ್.
ಓಕೆ, ಅಂದ್ರೆ ಈಗ ಇದು ಪ್ಯೂರ್ ಎಚ್ ಎಫ್ ಸರ್ ಇದು?
Pure H F sir.
Okay, ಏನ್ ಹೇಳ್ತಾ ಇದ್ದೀರಾ ಸರ್ ರೇಟು?
ಇವು ನಾನು ಮೂವತ್ತು ಸಾವಿರ ಹೇಳ್ತಾ ಇದ್ದೀನಿ ಸರ್.
ಒಂದಕ್ಕೆ ಮೂವತ್ತು ಸಾವಿರ ಹೇಳ್ತಾ ಇದ್ದೀರಾ?
ಇಲ್ಲ, ಜೊತೆನೇ ಮೂವತ್ತು ಸಾವಿರ ಸರ್.
ಜೊತೆನೆ ಮೂವತ್ತು ಸಾವಿರ ಹೇಳ್ತಾ ಇದ್ದೀರಾ?
ಓಕೆ ಸರ್.
ಏ ಇದು ಎಷ್ಟು ತಿಂಗಳ ಕರ ಸರ್ ಇದು?
ಈ ಒಂದು ಒಂದು ಮೂರು ತಿಂಗಳು, ಒಂದು ನಾಲ್ಕು ತಿಂಗಳು ಸರ್. ಇನ್ನೂ ಬೋಳಿನೇ ಇದಾಗಿಲ್ಲ ಸರ್.
ಹೌದಾ?
ಹ್ಞೂ, ಇಲ್ಲ ಸುಟ್ಟಾಗಿತ್ತೆ ಸರ್.
ಅಂದ್ರೆ ಈಗ ಕೊಂಬು ಸುಡಿಸ್ತೀರಾ ನೀವು? ಸುಟ್ಟಾಗಿದೆಯಾ?
ಹಾಂ
ಓಕೆ ಓಕೆ, ಕೊಂಬು ಸುಟ್ಟಿದ್ದೀರಾ.
ಹಾಂ ಓಕೆ.
ಈಗ ಎರಡು ಸೇರಿಸಿ ಮೂವತ್ತು ಹೇಳ್ತಿದ್ದೀರಾ?
ಹ್ಞೂ, ಮೂವತ್ತು ಸಾವಿರ ಸರ್ ನಮ್ಗಾಗಿರೋದು.
ನಿಮಗೆ ಆಗಿರೋದು ಮೂವತ್ತಾ?
ಮೂವತ್ತು ಸಾವಿರ, ಮೂವತ್ತು ಸಾವಿರ ಸರ್ ಕೊಡ್ತೀವಿ ಸರ್.
ಅಂದ್ರೆ ಈಗ ಮೂವತ್ತರ ಮೇಲೆ ಬಂದರೆ ಬಿಡ್ತೀರಾ? ಓಕೆ, ಈಗ ಏನು ಹಾಲು ಏನು ಇದಾಗಿದೆ ಸರ್?
ಏನು ಸರ್?
ಹಾಲು ಹಾಲು ಹಾ, ಈಗ ಇದ್ರದ್ದು ತಾಯಿ ಇರುತ್ತಲ್ಲ?
ಹಾಲು ಹಾಂ, ಒಂದು ಡೈಲಿ ಒಂದೊಂದುವರೆ ಲೀಟ್ರ್ ಹಾಲು ಹಾಕ್ತಿದ್ದೀನಿ ಸರ್. ತಾಯಿ ಅವ್ರ ಹತ್ರ ನಾ ತಗೊಬಂದ್ಬಿಟ್ಟಿರೋದು, ಜಾತ್ರೆಗೆ ಮೆರವಣಿಗೆ ಮಾಡಿ ಹಾಕ್ಲೇಬೇಕು ಅಂದ್ಬಿಟ್ಟು ತಗೊಬಂದಿರೋದು ಸರ್ ಈ ಬಾರಿ.
ಹೌದಾ? ಓಕೆ, ಈಗ ಅವ್ರದ್ದು ತಾಯಿದು ಏನಿದೆ ಸರ್ ಇದು ಹಾಲು ಏನು ಕೊಡ್ತಾ ಇತ್ತು?
ಹಾಂ, ಇವು ಹದಿನೈದು ಹದಿನೆಂಟು.
ಹಾ, ಆ ಥರ ಇದೆಯಾ?
ಹ್ಞೂ
ಹದಿನೈದು ಹದಿನೆಂಟು ಆ ಥರ ಇದೆಯಾ ರೆಕಾರ್ಡು?
ಹ್ಞೂ ಓಕೆ ಸರ್.
ಓಕೆ, ಈಗ ನೀವು ಇದು ಮೂವತ್ತರ ಮೇಲೆ ಬಂದರೆ ಕೊಡ್ತೀರಾ?
ಹ್ಞೂ ಸರ್, ಓಕೆ ಸರ್.
ಈಗ ನಿಮ್ಮ ಮನೇಲಿ ಈ ಥರ ಎಚ್ ಎಫ್ ಕರುಗಳು ತರೋದು ಮಾರೋದು ಎಲ್ಲ ಮಾರಾಟ ಮಾಡ್ತಾ ಇರ್ತಾರೆ.
ಮಾರಾಟನೂ ಮಾಡ್ತೀವಿ, ಬಂದರೆ ಕೊಡ್ತೀವಿ, ಇಲ್ಲ ಅಂದ್ರೆ ಕೊಡಲ್ಲ ನಾವು.
ಹಾಂ, ಓಕೆ okay okay fine sir.
ಸಾಕುಕೆ sir.
ತಮ್ಮ ಅಂದರೆ ಈಗ ಇದಕ್ಕೆ ಹಾಲು ಹಾಲು ಬಿಟ್ರೆ ಇನ್ನೇನು ಹಾಕ್ತೀರಾ ಫುಡ್ಡು?
ಹಾಲು ಮಾಮೂಲಿ ತಿಂಡಿ, ಇವಕ್ಕಾದಂಥದ್ದೇ ತಿಂಡಿ ಬಂದೈತೆ.
ಹಾಂ ಹಾಂ
ಹಿಂಡಿ ಯಾವ ತಿಂಡಿ ಬಿಟ್ರು ಹಿಂಡಿ ಒಂದು ಬಿಡಲ್ಲ, ಹಿಂಡಿ ಕಳಬಿಟ್ಟು ಬೂಸ
ಓಕೆ ಓಕೆ, ಇಷ್ಟು ಮಾಡ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದೀರಾ.
ಮೇಂಟೈನ್ ಮಾಡ್ತೀನಿ ಸರ್.
ಓಕೆ, ನಿಮ್ಮ ಹತ್ರ ಈ ಥರ ಸಿಗುತ್ತೆ ಎಲ್ಲ ಕರುಗಳು?
ಈ ತರ ಇನ್ನೊಂದ್ ಜೊತೆ ಮನೇಲಿ ಐತೆ.
ಹಾಂ ಹಾಂ
ನೆನ್ನೆ ಒಂದ್ ಇಲ್ಲಿಗೆ ಇಟ್ಕೊಂಡ್ ಬಂದಿದ್ದೆ ಒಂದ್ ಜೊತೆನ, ಅವನು ಮೆರವಣಿಗೆ ಮಾಡಿ ಅಲ್ಲಿ ಬಂಡಿಗೆ ಬರೀಸ್ಬೇಕು ಸರ್.
ಹಾಂ
ಎರಡು ಜೊತೆ ಕರು ಒಂದು ಹಸು.
ಓಕೆ ಓಕೆ ಫೈನ್ ಸರ್, ಒಳ್ಳೇದಾಗಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹೇಳ್ತೀನಿ ಸರ್. ತೊಂಬತ್ತೆಂಟು ಎಂಬತ್ತಾರು ನಲವತ್ತೊಂದು ಅರವತ್ತೊಂಬತ್ತು ಎಂಬತ್ತು.
ಹಾಂ okay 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 thank you.
Okay.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಮಾದೇವ ಅಂತ.
ಮಾದೇವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಮೈಸೂರಿಂದ ಬರ್ತೇವೆ.
ಮೈಸೂರು ತ ಪಕ್ಕ
ಹಳ್ಳಿ ಬ ಹಳ್ಳಿ ಬೋಗಾದಿ.
ಹಳ್ಳಿ ಬೋಗಾದಿ. ಸರ್, ಈಗ ಜಾತ್ರೆ ನಡೀತಾ ಇದೆ ಬನ್ನೂರಲ್ಲಿ, ಏನು ಅನಿಸ್ತದೆ?
ಇವು ಪರವಾಗಿಲ್ಲ, ಸುಮಾರು ನಡತ್ತಾನೆ, ಚೆನ್ನಾಗಿ ನಡುತ್ತೆ.
ಚೆನ್ನಾಗಿ ನಡೀತಾ ಇದೆ. ಓಕೆ, ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಇವು ಸೇರಿಸಿ ನಲ್ವತ್ತಾಯ್ತು.
ಅಲ್ಲಲ್ಲ, ಇದು ಎಷ್ಟು ಜೊತೆ ಎತ್ಗಳನ್ನ ಕರ್ಕೊಂಡು ಬಂದಿದ್ರ? ಎಷ್ಟು ಜೊತೆ ಇದೆ ನಿಮ್ದು?
ಇವ ಮೂರು ಸರ್ತಿ ಮೂರು ಜಾತ್ರೆ ಆಯ್ತಾನೆ.
ಮೂರ್ ಜಾತ್ರೆ.
ಹಾಂ,
ಈಗ ಈ ಜಾತ್ರೆಗೆ ಎಷ್ಟು ಜೊತೆ ಕರ್ಕೊಂಡು ಬಂದಿದ್ರ ನೀವು?
ಇವ ಇವ ಸ ಒಂದು ಜೊತೆ ಹಾಕಿ ಬಂದಿನಿ ಅಷ್ಟೇ.
ಒಂದ್ ಜೊತೆ. ಹಾಲಲ್ಲ ಇದು?
ಹಾಂ, ಹಾಲು ಹಾಲಲ್ಲ
ಎಷ್ಟ್ ಎಷ್ಟು ತಿಂಗಳಾಗಿದೆ?
ಒಂದು ಒಂಬತ್ತು ತಿಂಗಳು ಕರೆ. ಎಷ್ಟಾಗಿಲ್ಲಣ್ಣ? ಒಂದು ವರ್ಷ.
ಒಂದ್ ವರ್ಷದ ಮೇಲೆ ಒಂದ್ ವರ್ಷದ ಮೇಲೆ ಆಗಿದೆಯಾ? ಓಕೆ, ಇದೇನು ಶೋಕಿ ಐತಾ ಸರ್ ಇದು?
ಹಾಂ, ಸೋಕೆ ಸರ್.
ಏನು ಹಾಲೆಲ್ಲ ಹಾಕ್ತೀರಾ?
ಹಾಂ, ಹಾಲು ಹಾಕ್ತೀವಿ ಸರ್ ಬೆಳಿಗ್ಗೆ ಎರಡು ಲೀಟ್ರು.
ಎಷ್ಟು ಲೀಟ್ರ್ ಹಾಕ್ತೀರಾ ಹಾಲು? ಎರಡು ಲೀಟ್ರ್ ಹಾಕ್ತೀರಾ? ಒಳ್ಳೆ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ.
ಹಾಂ, ನಾವು ಆರೂವರೆ ಹೇಳ್ತೀವಿ.
ಏನು ಹೇಳ್ತಿದ್ದೀರಾ ರೇಟು? ಆರೂವರೆ. ಫೈನಲ್
ಫೈನಲ್ ಬಂದರೆ ಕೊರ ಬಿಡ್ತೀವಿ, ಐದುವರೆಗೆ ಹಾಕ್ತೀವಿ.
ಐದೂವರೆ. ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರ್ ತಂದಿಲ್ಲ ಸರ್, ಅಲ್ಲಿ ಮನೆಗೆ ಬಂದ್ಬಿಟ್ಟು.
ತೊಂಬತ್ತೊಂದು ಹದಿಮೂರು ಐವತ್ತಾರು ಅರವತ್ತೊಂಬತ್ತು ನಲವತ್ತೊಂಬತ್ತು. ಓಕೆ, thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಸೋಮಣ್ಣ.
ಸೋಮಣ್ಣ ಅವರು ಎಲ್ಲಿಂದ ಬರ್ತಾ ಇದ್ದಾರೆ?
ನಮ್ಮದು ಕಾಳಿ ಸಿದ್ದುಂಟಿ, ಹ್ಞೂ, ಮೈಸೂರು ತಾಲೂಕು.
ಕಳಿಸಿದ್ ನೋಡಿ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ. ಸರ್, ಏನು ಅನಿಸ್ತದೆ ಜಾತ್ರೆ ಬನ್ನೂರಲ್ಲಿ?
ಬನ್ನೂರು ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ನಡೀತಾ, ಎಲ್ಲ ಚೆನ್ನಾಗದ.
ಚೆನ್ನಾಗಿ ನಡೀತದೆ, ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ? ಕಮಿಟಿ ಇದೆಯಾ ಇಲ್ಲಿ?
ಕಮಿಟಿ ಅದೇ,
ಓಕೆ, ಕಮಿಟಿಗೆ ಬಂದಿರೋದಾ ಈಗ ನೀವು?
ಕಮಿಟಿಗೆ ಬಂದಿರೋದು.
ಈಗ ಮಾರಾಟ ಏನಾದ್ರು ಬಂದರೆ ಕೊಡ್ತೀರಾ?
ಕೊಡ್ತೀವಿ.
ಏನು ಹೇಳ್ತಿದ್ದೀರಾ ರೇಟು?
ನಾವು ಆರೂವರೆ ಲಕ್ಷ ಹೇಳ್ತೀವಿ.
ಆರೂವರೆ ಲಕ್ಷ. ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ನಾಲ್ಕಲ್ಲ ಆರಲ್ಲು.
ನಾಲ್ಕಲ್ಲು ಆರಲ್ಲ.
ಹಾಂ,
ಏನು ಕೆಲಸ ಇತ್ತಾ ಇಲ್ಲ ಶೋಕಿ ಇತ್ತಾ ಸರ್ ಇದು?
ಕೆಲಸ ಸೋಕಿ ಎಲ್ಲ ಇವು.
ಹೌದು, ಓಕೆ, ಚೆನ್ನಾಗೆಲ್ಲ ಸಾಕೊಂಡಿದ್ದೀರಾ?
ಹಾಂ, ಕೆಲಸನೂ ಹೊಡಿತೀವಿ, ಇವು ಇದನ್ನು ಮಾಡ್ತೀವಿ.
ಹಾಂ, ಓಕೆ ಸರ್, ಈಗ ಈಗ ಚೀಲದಲ್ಲಿ ಅದಕ್ಕೊಂಥರ ಡ್ರೆಸ್ ಥರ ಹೊಲ್ಸಿದ್ರ ಏ ಯಾವ ರೀಸನ್?
ಹಾಂ, ಇದು ಚಳಿಗೆ ರೈಟ್ ನೈಟು.
ಓ, ನೈಟು ಹಾಕಿರೋದಾ?
ಹಾಂ, ಬಿಚ್ಚಾಕ್ಬಿಡ್ತೀವಿ ಈಗ.
ಬಿಚ್ಚಾಕ್ಬಿಡ್ತೀರಾ.
ಹಾಂ
ಒಟ್ನಲ್ಲಿ ಈ ಥರ ಮೇಂಟೈನ್ ಮಾಡ್ತೀರಾ?
ಹಾಂ,
ಓಕೆ, ಈಗ ಗದ್ದೆ ಕೆಲಸ ಅಂದ್ರೆ ಏನೆಲ್ಲ ಕೆಲಸ ಮಾಡಿಸಿದ್ದೀರಾ ಸರ್ ನೀವು?
ಮಣ ಹೊಡಿತೀವಿ, ಹೊಲ ಉಳ್ತೀವಿ.
ಹಾಂ,
ಹಾಂ, ಎಲ್ಲ ಮಾಮೂಲಿ ಗಾಡಿ ಕೆಲಸ ಎಲ್ಲ ಫುಲ್ ಮಾಡ್ತೀವಿ ನಾವು.
ಆರಂಭ ಆರಂಭದ ಕೆಲಸ ಒಟ್ನಲ್ಲಿ ಒಟ್ನಲ್ಲಿ ಶೋಕಿ ಅಂತ ಏನಿಲ್ಲ, ಎರಡನ್ನೂ ಮಾಡ್ತೀರಾ?
ಆರಾಮದ ಕೆಲಸನೇ ಒಂದು. ಓಕೆ, ಏನಿಲ್ಲ, ಎರಡನ್ನೂ ಮಾಡ್ತೀವಿ ನಾವು.
ಹಾ, ಓಕೆ, ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಈಗ ನೀವು?
ಹಾಂ, ಫೈನಲ್ಲು ಒಂದು ಐದು ಕಾಲು, ಐದು ಐದು ಗಂಟೆ ಬಂದರೆ.
ಐದು ಕಾಲು ಐದರ ತನಕ ಬಿಡ್ತೀರಾ?
ಹಾಂ,
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ ಸರ್?
Phone number.
ಇವರ number nine six two double zero.